ನಾನೇ ಸಾಯಿಸಿದ್ದು ರಾಹುಲ್ನ.
ಏನು ಪಿಯಾ, ನೀನು?
ಪಿಯಾ, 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 ನೀನೇನ್ ಹೇಳ್ತಾ ಇದೀಯ ಪಿಯಾ? ನೀನ್ ಹೇಳ್ತಿರೋದು ಸತ್ಯ ಅಲ್ಲ ಅಲ್ಲ? ನನಗ್ ಗೊತ್ತು ಪಿಯಾ, ನೀ ನೀನ್ ಹೀಗೆಲ್ಲ ಮಾಡೋಕ್ ಸಾಧ್ಯನೇ ಇಲ್ಲ ಅಂತ ಹುಡುಗಿ ನೀನ್ ಅಲ್ಲ ಪಿಯಾ, ಇದು ಸಾಧ್ಯನೇ ಇಲ್ಲ.
ಪಿಯಾ ಮಗಳೇ, ನೀನ್ ಹೀಗ್ ಮಾಡೋಕ್ ಸಾಧ್ಯನೇ ಇಲ್ಲ. ನೀನ್ ನೀನ್ ದೈವಿಕಳು. ಆ ಮಗು ಜೀವನ ಹೇಗ್ ತೆಗಿಯೋಕ್ ಸಾಧ್ಯ?
ನನ್ ಮನ್ಸು ಇದನ್ನ ಒಪ್ತಿಲ್ಲ. ನೀನ್ ಹೀಗ್ ಮಾಡೋಕ್ ಸಾಧ್ಯ ಇಲ್ಲ.
ಹಾ
ಸುಳ್ಳು ಹೇಳ್ತಿದ್ಯಾ ನೀನ್? ನೀನ್ ಸುಳ್ಳು ಹೇಳ್ತಿದ್ಯಾ ಅಲ್ವಾ ಪಿಯಾ? ಹೇಳು, ನೀನ್ ಸುಳ್ಳು ಹೇಳ್ತಿದ್ಯಲ್ವಾ?
ಅಲ್ವಾ ಪಿಯಾ?
ಒಂದ್ ನಿಮಿಷ. ಈ ಈ ಚಾಕು ಈ ಚಾಕು ಪಿಯಾದೆ.